ಒಂದು ಸ್ಕೂಲ್ ಗ್ರೌಂಡ್ ನಲ್ಲಿ ಅನಾಮಿಕಳಿಗೂ ಅರ್ಚನೆಗಳಿಗೂ ಫಿಶ್ ಫ್ರೈ ಸ್ಪರ್ಧೆ ನಡೆಯುತ್ತಾ ಇರುತ್ತದೆ. ಗೆದ್ದವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರೈಸ್ ಮನಿಯಲ್ಲಿ ಕೊಡ್ತಾ ಇರ್ತಾರೆ. ಅಲ್ಲಿ ಇರುವವರೆಲ್ಲ ಆಸಕ್ತಿಯಲ್ಲಿ ಸ್ಪರ್ಧೆನ ನೋಡ್ತಾ ಇರ್ತಾರೆ. ಅನಾಮಿಕಳ ಅತ್ತೆ ಶಾರದಾ, ಅರ್ಚನಳ ಅತ್ತೆ ಸುಶೀಲಾ ಇಬ್ಬರು ಕೋಪದಿಂದ ನೋಡ್ಕೋತಾ ಇರ್ತಾರೆ. ತನ್ನಲ್ಲಿ ತಾನು, ಸರಿಯಾಗಿ ಮೀನಿನ ಫ್ರೈ ಮಾಡಲು ಬಾರದಿರುವ ನನ್ನ ಸೊಸೆ ಅನಾಮಿಕಾ ಈ ಸ್ಪರ್ಧೆಲಿ ಗೆಲ್ಬೇಕು ಅಂತಂದ್ರೆ ಸುಶೀಲಳನ್ನ ರೆಚ್ಚಿಗೆಬ್ಬಿಸಿ ಅವಳು ಅವಳ ಸೊಸೆ ಮಾಡುವ ಫಿಶ್ ಫ್ರೈ ತಿನ್ಬಿಟ್ಟು ತಲೆ ತಿರುಗಿ ಬೀಳುವ ಹಾಗೆ ಮಾಡ್ಬೇಕು. ಆಗ ಆ ಅರ್ಚನಾ ಸೋತೋಗ್ತಾಳೆ, ನನ್ನ ಸೊಸೆ ಅನಾಮಿಕಾ ಗೆಲ್ತಾಳೆ, ಇಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ. ನಾನು ಮೀನಿನ ಮಾರಾಟ ಮಾಡೋದಲ್ಲದೆ ಏನಾದ್ರೂ ವ್ಯಾಪಾರ ಇಟ್ಕೋಬಹುದು. ಸುಶೀಲಾ ಕೂಡ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಈ ಶಾರದೇನೋ ಆಲೋಚಿಸ್ತಾ ಇದ್ದಾಳೆ, ಅದು ಖಚಿತವಾಗಿ ನನಗೆ ಏಟ್ ಕೊಡೋದಕ್ಕೆ. ಅಮ್ಮೋ, ಈ ಶಾರದಾಳ ಜೊತೆ ಮಾತ್ರ ಬಹಳ ಜಾಗೃತಿಯಾಗಿರ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಮಧ್ಯದಲ್ಲಿ ಬಂದು, ನನ್ ಸೊಸೆ ಗೆದ್ದ ಮೇಲೆ ನಿನ್ ಮುಖ ಹೇಗೆ ತೋರಿಸ್ತೀಯೋ ನಾನು ನೋಡ್ತೀನಿ. ಗೆಲ್ಲೋದು ನಿನ್ ಸೊಸೆ ಅಲ್ವೇ ಶಾರದಾ, ನನ್ ಸೊಸೆ. ಬೇಕು ಅಂದ್ರೆ ಪಂದ್ಯ. ಮೊದಲೇ ನನ್ ಸೊಸೆ ಎಲ್ಲ ತರದ ಅಡಿಗೆ ಮಾಡೋದ್ರಲ್ಲಿ ಬಹಳ ಎತ್ತಿದ ಕೈ. ಈ ಫಿಶ್ ಫ್ರೈನ ಮನೆ ಹತ್ರ ಎಷ್ಟು ಸಲ ಮಾಡಿದಳೋ, ಮಾಡಿದಾಗೆಲ್ಲ ಆಹಾ ಓಹೋ ಅಂದ್ಕೊಂಡು ತಿಂತಾ ಇದ್ವಿ. ಈಗ ಕೂಡ ಅಲ್ಲಿ ಮಾಡ್ತಾ ಇದ್ದಾಳಲ್ಲ, ಹೋಗಿ ಆಹಾ ಓಹೋ ಅಂತ ತಿನ್ನಮ್ಮ ಚೆನ್ನಾಗಿ. ಅಲ್ಲಿ ನಡೀತಾ ಇರುವ ಪಂದ್ಯದಲ್ಲಿ ನನ್ ಸೊಸೆ ಗೆದ್ದ ಮೇಲೆ ಖಚಿತವಾಗಿ ತಿಂತೀನಿ ಶಾರದಾ. ಗೆದ್ದ ಮೇಲೆ ಅಲ್ಲ ಸುಶೀಲಾ, ಈಗ್ಲೇ ಹೋಗಿ ತಿನ್ಬೇಕು, ಆಗ್ಲಾದ್ರೂ ನಾನ್ ನಂಬ್ತೀನಿ. ನಿನ್ನನ್ನು ನಂಬಿಸಬೇಕಾದ ಅಗತ್ಯ ನಂಗಿಲ್ಲಮ್ಮ ಶಾರದಾ. ಅಂದ್ರೆ ನಿನ್ ಸೊಸೆ ಅಡಿಗೆ ಮಾಡೋದ್ರಲ್ಲಿ ಕೈ ಎತ್ತಿದ ಹುಡುಗಿ ಅಲ್ಲ ಅನ್ನೋ ಮಾತು. ನಿನ್ ಜೊತೆ ನಾನು ವಾದ ಮಾಡಲ್ಲಮ್ಮ, ನಾನೇ ನೋಡ್ತೀನಲ್ಲ. ಸುಶೀಲಾ, ನಾನು ಹೇಳೋದು ಜಾಗೃತಿಯಾಗಿ ಕೇಳು. ನೀನು ನಿನ್ ಸೊಸೆ ಒಟ್ಟಾಗಿ ಇರೋದಿಲ್ವಲ್ಲ. ಅರ್ಚನೆಗಿದ್ರೆ ಆ ದುಡ್ಡೆಲ್ಲ ಅವಳೇ ತಗೊಂಡು ಹೋಗ್ತಾಳೆ, ನಿನ್ಗೇನು ಕೊಡೋದಿಲ್ಲ. ಏನಾದ್ರೂ ಅಂದ್ರೆ ನಾನೇ ಫಿಶ್ ಫ್ರೈ ಮಾಡಿದೀನಿ, ನಾನೇ ದುಡ್ಡು ತಗೋತೀನಿ ಅಂತ ಹೇಳ್ತಾಳೆ ಹೊರತು ಅಷ್ಟೆಲ್ಲ ಕಲಸಿದ ನಿನ್ ಬಗ್ಗೆ ಏನು ಹೇಳೋದಿಲ್ಲ. ಈ ವಿಷಯ ಚೆನ್ನಾಗಿ ನೆನ್ಪಿಟ್ಕೊ ಮತ್ತೆ ಎಂದು ಶಾರದಾ ಹೇಳುತ್ತಲೇ ಸುಶೀಲಾ ಆಲೋಚನೆಯಲ್ಲಿ ಬೀಳುತ್ತಾಳೆ. ಅದನ್ನು ನೋಡಿ ಸುಶೀಲಾ ಸಿಕ್ಕಿದ್ದಾಳೆ ಎಂದು ಶಾರದಾ ಸಂತೋಷ ಪಡುತ್ತಾ, ಸುಶೀಲಾ, ನಾನ್ ಹೇಳ್ದಾಗೆ ಮಾಡಿದ್ರೆ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ, ತುಂಬಾ ಆಲೋಚಿಸು ಮತ್ತೆ ಎಂದು ಶಾರದಾ ಹೇಳುತ್ತಲೇ ಸುಶೀಲಾ ಅತ್ಯಾಸೆಗೆ ಬೀಳುತ್ತಾಳೆ. ಐವತ್ ಸಾವಿರ ಕೊಡ್ತೀಯಾ? ನಿಜವಾಗಿಯೇನೆ ಐವತ್ ಸಾವಿರ ಕೊಡ್ತೀಯಾ ಶಾರದಾ? ಹೌದು ಕಣೆ ಸುಶೀಲಾ, ನೀನು ನಿನ್ ಸೊಸೆ ಮಾಡುವ ಫಿಶ್ ಫ್ರೈ ಹತ್ರ ಹೋಗಿ ಮೈಕ್ ತಗೊಂಡು ನನ್ ಸೊಸೆಗೆ ಸರಿಯಾಗಿ ಟೀ ಮಾಡೋದಕ್ಕೆ ಬರಲ್ಲ, ಚಿಕನ್ ಮಾಡು ಅಂತಂದ್ರೆ ಹೇಗೆ ಮಾಡ್ಬೇಕು ಅತ್ತೆ ಅಂತ ಕೇಳ್ತಾಳೆ. ನ್ಯಾಯ ನಿರ್ಣಾಯಕರನ್ನು ಕಾಪಾಡ್ಕೊಳ್ಳೋದಕ್ಕೆ ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ಹೇಳು. ಸರಿ ಶಾರದಾ, ತಪ್ಪದೆ ನೀನ್ ಹೇಗೆ ಹೇಳು ಅಂದ್ರೆ ಹಾಗೆ ಹೇಳ್ತೀನಿ, ಆದ್ರೆ ನನ್ ದುಡ್ಡು ಮಾತ್ರ ರೆಡಿಯಾಗಿಡು ಎಂದು ಸುಶೀಲಾ ಕ್ಷಣ ಕೂಡ ಆಲೋಚಿಸದೆ ಮೈಕ್ ಹತ್ರ ಹೋಗ್ತಾಳೆ.
ಅಯ್ಯ, ಎಲ್ಲರೂ ನನ್ನನ್ನು ಕ್ಷಮಿಸಿ, ನನ್ ಸೊಸೆ ಅರ್ಚನಾ ದುಡ್ಡಿಗೆ ಆಸೆ ಬಿದ್ದು ಈ ಪಂದ್ಯದಲ್ಲಿ ಪಾಲ್ಗೊಳ್ತಾ ಇದ್ದಾಳೆ. ಅವಳಿಗೆ ಅಡಿಗೆ ಮಾಡೋದಕ್ಕೆ ನಿಜವಾಗಿ ಬರೋದಿಲ್ಲ. ದಯವಿಟ್ಟು ಅರ್ಚನಾ ಮಾಡಿದ್ದನ್ನು ಯಾರು ತಿನ್ಬೇಡಿ. ಒಂದ್ ವೇಳೆ ನೀವ್ ಯಾರಾದ್ರೂ ತಿಂದ್ರಿ ಅಂದ್ರೆ ಬಾತ್ರೂಮ್ಗೆ ಓಡಬೇಕಾದ ಪರಿಸ್ಥಿತಿ ಬರುತ್ತೆ. ಎಲ್ಲರಿಗೂ ನಮಸ್ತೆ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಆಗ ಒಬ್ಬ ದೊಡ್ಡ ಮನುಷ್ಯ ಮೈಕ್ ಹಿಡಿದುಕೊಂಡು ಒಂದು ಅಗಳು ಹಿಡ್ಕೊಂಡು ನೋಡಿದ್ರೆ ಸಾಕು, ಅನ್ನ ಬೆಂದಿದೆಯಾ ಇಲ್ವಾ ಅಂತ ತಿಳಿಯುತ್ತೆ. ಹಾಗೆ ಒಬ್ಬ ಸೊಸೆ ಅಡಿಗೆ ಬಗ್ಗೆ ತನ್ನ ಅತ್ತೆ ಹೇಳಿದಾಳೆ ಅಂದ್ರೆ ಅದು ಖಚಿತವಾಗಿ ನಿಜವಾಗೇ ಇರುತ್ತೆ. ಅದಕ್ಕೆ ಅನಾಮಿಕಳನ್ನ ವಿನ್ನರ್ ಆಗಿ ಪ್ರಕಟಿಸಿ ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ದೀವಿ ಎಂದು ಹೇಳುತ್ತಾನೆ. ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಅನಾಮಿಕಾ ಅರ್ಧ ಮಾಡಿದ ಫಿಶ್ ಫ್ರೈ ಬಿಟ್ಬಿಟ್ಟು ಹೋಗಿ ದುಡ್ಡು ತಗೋತಾಳೆ. ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಅಲ್ಲಿ ಸುಶೀಲಾ ಅರ್ಚನೆ ಇಬ್ರು ಜಗಳವಾಡ್ತಾ ಇರ್ತಾರೆ. ಈ ಕಡೆ ಶಾರದಾ ತನ್ನ ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಚಕಚಕ ಮನೆಗೆ ಬಂದ್ಬಿಡ್ತಾಳೆ. ಅನಾಮಿಕಳ ಕೈಯಲ್ಲಿರುವ ದುಡ್ಡನ್ನು ನೋಡಿ ಬಹಳ ಸಂತೋಷ ಪಡ್ತಾಳೆ ಶಾರದಾ. ಸೊಸೆ, ಒಂದ್ಸಲ ದುಡ್ಡು ಕೊಡೆ, ನನ್ನ ಎರಡು ಕಣ್ಣು ಸರಿ ಹೋಗ್ತಾ ಇಲ್ಲ ಎಂದು ಅನಾಮಿಕಳಿಂದ ದುಡ್ಡು ತೆಗೆದುಕೊಂಡು ಅದನ್ನೇ ನೋಡುತ್ತಾ ಸಂತೋಷ ಪಡ್ತಾ ಇರ್ತಾಳೆ. ನಿಜ ಹೇಳಿ ಅತ್ತೆ, ಏನ್ ಮಾಯ ಮಾಡಿದ್ರಿ? ಸುಶೀಲಾ ಅತ್ತೆ ಹಾಗೆ ಯಾಕಂದ್ರು? ಅರ್ಚನಾ ನನಗಿಂತ ತುಂಬಾ ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ತಾಳಲ್ಲ. ಸೊಸೆ, ಎಷ್ಟು ಕಾಲ ಈ ಮೀನನ್ನ ಮಾರ್ತಾ ಇರ್ತೀವಿ ಹೇಳು? ಈ ದುಡ್ಡಿನಿಂದ ಏನಾದ್ರೂ ವ್ಯಾಪಾರ ಇಟ್ಕೊಳ್ಳೋಣ, ಚೆನ್ನಾಗಿ ಸಂಪಾದಿಸ್ಕೊಳ್ಳೋಣ, ಸಂತೋಷವಾಗಿರೋಣ. ವ್ಯಾಪಾರನ? ಯಾವ ವ್ಯಾಪಾರ ಮಾಡೋಣ ಅತ್ತೆ? ಮೀನಿನ ಫ್ರೈ ಇಟ್ಕೊಳ್ಳೋಣ ಸೊಸೆ. ಮೊದಲೇ ಚಳಿಗಾಲ ಅಲ್ವಾ, ಬಿಸಿಯಾಗಿರ್ಬೇಕು ಅಂತ ಬಹಳ ಜನ ಮೀನಿನ ಫ್ರೈ ತಿಂತಾರೆ. ನಾವು ಕೂಡ ಒಳ್ಳೆ ಜಾಗ ನೋಡ್ಕೊಂಡು ಮೀನಿನ ಫ್ರೈ ಇಟ್ಕೊಳ್ಳೋಣ. ಮೀನಂದ್ರೆ ಇಷ್ಟವಿಲ್ಲದವ್ರು ಯಾರಿದ್ದಾರೆ ಹೇಳು? ಅವರೆಲ್ರು ಬಂದು ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಫ್ರೈನ ಕೊಂಡ್ಕೋತಾರೆ. ನನಗೇನು ಮೀನಿನ ಫ್ರೈ ಸರಿಯಾಗಿ ಮಾಡೋದಕ್ಕೆ ಬರಲ್ವಲ್ಲ ಅತ್ತೆ? ನನಗ್ ಗೊತ್ತಿಲ್ವ ಸೊಸೆ, ನಿನ್ಗೇನ್ ಬರುತ್ತೋ ಏನ್ ಬರಲ್ಲ ಅಂತ ಎಲ್ಲ ನಾನು ಕಲಿಸ್ತೀನಿ. ನಮ್ಮ ಒಂದು ಮಾತು, ಈ ಚಳಿಗಾಲ ಹೋಗುವವರೆಗೂ ನಾವು ಮೀನಿನ ವ್ಯಾಪಾರ ಮಾಡೋಣ ಅಷ್ಟೇ. ಸರಿ ಅತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಇನ್ನು part time food delivery boy ಆಗಿ ಕೆಲಸ ಮಾಡ್ತಾ ಇರುವ ರಮೇಶ್ ಪ್ರತಿದಿನದ ಹಾಗೆ ಆ ದಿನ ಕೂಡ ರಾತ್ರಿ ಹನ್ನೊಂದು ಗಂಟೆಗೆ ಮನೆಗೆ ಬರುತ್ತಾನೆ. ಮನೆಯಲ್ಲಿ ಮಕ್ಕಳ ಜೊತೆ ಎಲ್ಲರೂ ದಿಗಿಲಿನ ಮುಖ ಹಾಕಿಕೊಂಡು ಯಾರಿಗೆ ಇಷ್ಟವಾದ ಪ್ಲೇಸ್ ಅಲ್ಲಿ ಅವರು ಕೂತಿರ್ತಾರೆ. ಅವರನ್ನು ಅಯೋಮಯದಿಂದ ನೋಡ್ತಾ, ಏನ್ ನಡೀತಪ್ಪ, ಯಾಕೆ ಹಾಗೆ ಇದ್ದೀರಾ? ನಮ್ಮ ಮನೆಯಲ್ಲಿ ಈ ಹೊತ್ತು ಮೀನಿನ ಯುದ್ಧ ನಡೀತು ಮಗನೇ. ಅನಾಮಿಕಾ, ಈ ದಿನ ಮೀನು ಎಲ್ಲ ಮಾರಾಟವಾದ್ವಾ? ಇಲ್ಲ ರೀ, ದಿನದ ಹಾಗೆ ಈ ದಿನ ಕೂಡ ಎರಡು ಕೆಜಿ ಮೀನು ಮಿಕ್ಕಿದೆ. ಮತ್ತೇನಕ್ಕೆ ಮೀನಿನ ಅಡಿಗೆ ಮಾಡಿಲ್ಲ? ಮೀನಿನ ಅಡಿಗೆ ಮಾಡಿಲ್ಲ ಅಂತ ಯಾರು ಹೇಳಿದ್ರು ನಿಮ್ಗೆ? ಮೀನಿನ ಅಡಿಗೆ ಮಾಡಿದ ಮೇಲೆ ಮೀನಿನ ಯುದ್ಧ ಯಾಕೆ ನಡೀತು ನಮ್ಮ ಮನೆಯಲ್ಲಿ? ನಾನ್ ಹೇಳ್ತೀನಿ ಅಪ್ಪ, ನಾನು ತಂಗಿ ಮೀನಿನ ಸಾರು ತಿನ್ನಲ್ಲ ಅಂತ ಹೇಳಿದ್ವಿ. ಹೌದು ಅಪ್ಪ, ದಿನ ಮೀನಿನ ಅಡಿಗೆ ಏನಪ್ಪ ಚಂಡಾಲವಾಗಿ? ಪ್ರತಿ ದಿನನೂ ನೀನು ತಾತಯ್ಯ ಹೋಗಿ ಮೀನ್ ಹಿಡ್ಕೊಂಡ್ ಬರ್ತೀರಾ, ಅಮ್ಮ ಅಜ್ಜಿ ಅದನ್ನ ಮಾರ್ಕೊಂಡ್ ಬರ್ತಾರೆ. ಆದ್ರೂ ಕೂಡ ಕೆಜಿನೋ ಎರಡ್ ಕೆಜಿನೋ ಮೀನುಗಳು ಮಿಕ್ ಹೋಗುತ್ತೆ. ಆದ್ರಿಂದ ಅಡಿಗೆ ಮಾಡ್ತಾಳೆ ಅಮ್ಮ. ದಿನವೂ ರಾತ್ರಿ ಹೊತ್ತು ನಮ್ಗೆ ಮೀನಿನ ಅಡಿಗೆ ಏನಪ್ಪಾ?
ಅದಕ್ಕೆ ಅಪ್ಪ, ನಾನು ತಂಗಿ ಅನ್ನ ತಿಂದಿಲ್ಲ, ಮಕ್ಕಳು ತಿಂದಿಲ್ಲ ಅಂತ ನಾನು ನಿಮ್ಮಪ್ಪ ಕೂಡ ತಿಂದಿಲ್ಲ ಕಣೋ, ಅತ್ತೆ ಮಾವಯ್ಯ ತಿಂದಿಲ್ಲ ಅಂತ ನಾನು ಕೂಡ ತಿಂದಿಲ್ಲ ರೀ ಎಂದು ಹೇಳುತ್ತಲೇ, ಅಂದ್ರೆ ಎಲ್ಲರೂ ಸೇರಿ ಈ ದಿನ ಮೀನಿನ ಅಡಿಗೆ ಅಂತ ಊಟ ಮಾಡಿಲ್ಲ ಅನ್ನೋ ಮಾತು. ಸರಿ, ಏನ್ ಬೇಕೋ ಹೇಳಿ ಆರ್ಡರ್ ಮಾಡ್ಕೊಳ್ಳೋಣ, ಈ ದಿನ ಡೆಲಿವರಿ ಮಾಡಿ ಬಂದ ದುಡ್ಡನ್ನ ಈ ತರ ಖರ್ಚು ಮಾಡೋಣ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಸಂತೋಷಪಟ್ಟು ಓಡಿ ಬಂದು ರಮೇಶನ ಹತ್ರಕ್ಕೆ ಬರ್ತಾರೆ. ಅಪ್ಪ ಅಪ್ಪ ನನಗೆ ಚಿಕನ್ ಬಿರಿಯಾನಿ, ಅಪ್ಪ ಅಪ್ಪ ನನಗೆ ಚಿಕನ್ ಟಿಕ್ಕಾ ಬಿರಿಯಾನಿ. ಮಗು, ಅದು ಇದು ಬೇಡ, ಎಲ್ರಿಗೂ ಚಿಕನ್ ಬಿರಿಯಾನಿ ತರ್ಸ್ಬಿಡು, ಹೊಟ್ಟೆ ತುಂಬಾ ತಿಂದು ಕಣ್ಣು ತುಂಬಾ ನಿದ್ದೆ ಮಾಡ್ತೀವಿ, ಏನಂತೀರಾ ಮಕ್ಕಳೇ? ಸರಿ ಅಜ್ಜಿ, ಕೆಲ್ಸ ಮಾಡಿ ಸುಸ್ತಾಗಿ ಬಂದ ಅಪ್ಪನ ತೊಂದ್ರೆ ಕೊಡೋದು ನನಗೂ ಭವ್ಯಂಗೂ ಇಷ್ಟವಿಲ್ಲ, ಅದಕ್ಕೆ ನೀನ್ ಹೇಳಿದ್ದಕ್ಕೆ ಒಪ್ಕೋತಾ ಇದ್ದೀವಿ. ಸರಿ, ಎಲ್ಲರಿಗೂ ಚಿಕನ್ ಬಿರಿಯಾನಿ ತರಿಸ್ತೀನಿ ಎಂದು ರಮೇಶ್ ಆರ್ಡರ್ ಮಾಡುತ್ತಾನೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಚಿಕನ್ ಬಿರಿಯಾನಿ ಬರೋದಕ್ಕೆ ಹತ್ತು ನಿಮಿಷವಾಗುತ್ತೆ, ಇಷ್ಟರಲ್ಲಿ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಚಿಕನ್ ಬಿರಿಯಾನಿ ಬರ್ತಲೇ ತಿನ್ನೋದಕ್ಕೆ ರೆಡಿ ಮಾಡು ಅನಾಮಿಕಾ. ಹಾಗೆ ರೀ, ತಪ್ಪದೇ ಮಾಡ್ತೀನಿ ಎಂದು ಅನಾಮಿಕಾ ಹೇಳುತ್ತಲೇ ರಮೇಶ್ ತನ್ನ ಬೆಡ್ರೂಮ್ ಒಳಗೆ ಹೊರಟು ಹೋಗುತ್ತಾನೆ. ಎಲ್ಲರೂ ಬಾಗಿಲ ಕಡೆ ಆಸೆಯಿಂದ ಚಿಕನ್ ಬಿರಿಯಾನಿಗಾಗಿ ಎದುರು ನೋಡ್ತಾ ಇರ್ತಾರೆ. ಮಮ್ಮಿ, ಲೆಗ್ ಪೀಸ್ ಬಂದ್ರೆ ನನಗೂ ತಂಗಿಗೂ ಕೊಡ್ಬೇಕು, ಇಲ್ಲ ಅಂದ್ಕೋ ಇಬ್ರು ಜಗಳವಾಡ್ಬಿಡ್ತೀವಿ, ಸುತ್ತಮುತ್ತಲಿನವರೆಲ್ಲರೂ ಓಡೋಡಿ ನಮ್ ಮನೆಗ್ ಬರ್ತಾರೆ. ಹೌದು ಮಮ್ಮಿ, ಅಜ್ಜಿ ತಾತಯ್ಯ ನಿಮಗ್ ಕೂಡ ಹೇಳ್ತಾ ಇದೀವಿ. ಹಬ್ಬಬ್ಬಬ್ಬ, ತಿಳಿದಿದೆ ಕಣೆ ಮೊಮ್ಮಗಳೇ, ಯಾವಾಗ ಚಿಕನ್ ಬಿರಿಯಾನಿ ತಂದ್ರು ಅದ್ರಲ್ಲಿರುವ ಲೆಗ್ ಪೀಸ್ಗಳು ನಿಮ್ಮಿಬ್ಬರಿಗೆ ಕೊಟ್ಟ ಹಾಗೆ ಅಲ್ವಾ? ಈಗ ಕೂಡ ಕೊಡ್ತೀನಿ ಅಷ್ಟೇ ಅಲ್ವಾ? ಹೌದು ಅಜ್ಜಿ ಎಂದು ಭವ್ಯ ಅನ್ನುತ್ತಾ ಇರುವಾಗ ಚಿಕನ್ ಬಿರಿಯಾನಿ ಆರ್ಡರ್ ಬರುತ್ತದೆ. ಅನಾಮಿಕಾ ತೆಗೆದುಕೊಳ್ಳುತ್ತಾಳೆ. ಎಲ್ಲರೂ ತಿನ್ನೋದಕ್ಕೆ ಕೂತ್ಕೋತಾರೆ. ಅನಾಮಿಕಾ ಎಲ್ಲರಿಗೂ ಚಿಕನ್ ಬಿರಿಯಾನಿ ಕೊಡ್ತಾಳೆ. ಲೆಗ್ ಪೀಸ್ಗಳನ್ನು ಮಕ್ಕಳು ಹರೀಶ್ ಭವ್ಯರಿಗೂ ಹಾಕುತ್ತಾಳೆ. ಎಲ್ಲರೂ ಸಂತೋಷದಿಂದ ಚಿಕನ್ ಬಿರಿಯಾನಿ ತಿಂದು ಮಲಗುತ್ತಾರೆ. ಮಾರನೇ ದಿನ ರಮೇಶ್ ಪ್ರಸಾದರು ಮೀನಿನ ಬೇಟೆಗಾಗಿ ಬಲೆ ತೆಗೆದುಕೊಂಡು ಕೆರೆಯ ಹತ್ರ ಬರ್ತಾರೆ. ದಡದ ಮೇಲೆ ನಿಂತುಕೊಂಡು ಮೀನಿಗಾಗಿ ಬಲೆ ಹಾಕುತ್ತಾರೆ. ಮನೆಯಲ್ಲಿ ಅತ್ತೆ ಸೊಸೆಯರಿಬ್ಬರು ಫಿಶ್ ಫ್ರೈ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಅತ್ತೆ, ನಾವು ಮಾಡ್ತೀವಿ ಅನ್ಕೊಂಡ ಮೀನಿನ ಫ್ರೈ ವ್ಯಾಪಾರದ ಬಗ್ಗೆ ಮಾವಯ್ಯಂಗ ಅವರಿಗೂ ಹೇಳೋಣ, ಏನಂತೀರಾ? ಹೇಳ್ಬೇಕು ಸೊಸೆ, ಹೇಳ್ದೆ ಇದ್ರೆ ಹೇಗೆ? ರಾತ್ರಿ ನಾನೇ ಹೇಳೋಣ ಅಂದ್ಕೊಂಡೆ, ಆಗ್ಲೇ ತುಂಬಾ ತಡವಾಗಿ ಹೋಗಿತ್ತಲ್ಲ. ಇವತ್ತು ಹೇಳ್ಬೇಕು, ಅವರ ಅನುಮತಿ ತಗೋಬೇಕು, ಆಗ ನಾವು ಫಿಶ್ ಫ್ರೈ ವ್ಯಾಪಾರ ಇಡೋಣ. ಅದು ಸರಿಯತ್ತೆ. ಸುಶೀಲಾ ಅತ್ತೆ ಬಂದ್ರೆ ಏನ್ ಹೇಳ್ತೀರಾ? ಇಷ್ಟಕ್ಕೂ ಸುಶೀಲಾ ಅತ್ತೆಗೆ ಏನ್ ಹೇಳಿ ಹಾಗೆ ಮಾಡಿಸಿದ್ರೆ ಆ ದಿನ? ಅತ್ಯಾಸೆ ಮನುಷ್ಯನನ್ನ ಯಾವ ವಿಧದಿಂದಾದ್ರೂ ಬದಲಾಯಿಸುತ್ತೆ ಸೊಸೆ. ಆಸೆ ಇರ್ಬೇಕು, ಅದಕ್ಕೆ ಸರಿಯಾದ ಹೋರಾಟ ಇರ್ಬೇಕು. ಆದ್ರೆ ಒಂದು ಅತ್ಯಾಸೆ ಮಾತ್ರ ಮನುಷ್ಯನಿಗೆ ಇರಬಾರದು. ಅದು ನಮ್ಮನ್ನ ಸರ್ವನಾಶ ಮಾಡುತ್ತೆ, ಬದುಕನ್ನ ನರಕ ಮಾಡುತ್ತೆ, ಬಂಧಗಳಿಂದ ದೂರ ಮಾಡುತ್ತಮ್ಮ ಎಂದು ಹೇಳುತ್ತಾ ಇದ್ದರೆ ಸಮಯ ಹಾಗೆ ಕಳೆದು ಹೋಗುತ್ತಾ ಇರುತ್ತದೆ.
ಮಧ್ಯಾಹ್ನದವರೆಗೂ ರಮೇಶ್ ಪ್ರಸಾದರು ಮೀನನ್ನು ಹಿಡಿದುಕೊಂಡು ಮನೆಗೆ ಬರುತ್ತಾರೆ. ಅತ್ತೆ ಸೊಸೆಯರನ್ನು ನೋಡುತ್ತಾರೆ. ಏನಯ್ಯ ಈ ದಿನ ಇಷ್ಟು ಟೈಮ್ ಆಯ್ತು? ಮೀನುಗಳು ಸಿಗ್ಬೇಕಲ್ಲ ಶಾರದಾ. ಅನಾಮಿಕಾ ಏನ್ ಅಡಿಗೆ ಮಾಡ್ದೆ? ಚಿಕನ್ ಮಾಡಿದೀನಿ ರೀ. ಸರಿ, ನಾನ್ ಹೋಗಿ ಫ್ರೆಶ್ ಆಗಿ ಬರ್ತೀನಿ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಪ್ರಸಾದ್ ರಮೇಶರು ಚಿಕನ್ ಜೊತೆ ಅನ್ನ ತಿನ್ನುತ್ತಾರೆ. ರಿಲ್ಯಾಕ್ಸ್ ಆಗಿ ಕೂತ್ಕೊಂಡಿರ್ತಾರೆ. ಅತ್ತೆ ಸೊಸೆಯರು ಬಂದು ಅವರು ಮಾಡಬೇಕು ಅಂದುಕೊಂಡ ಮೀನಿನ ಫ್ರೈ ವ್ಯಾಪಾರದ ಬಗ್ಗೆ ಹೇಳುತ್ತಾರೆ. ಅದನ್ನು ಕೇಳಿ ಅವರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಸರಿ ಶಾರದಾ, ನೀವು ಅತ್ತೆ ಸೊಸೆಯರು ಒಂದೇ ಮಾತಲ್ಲಿ ನಿಂತು ಫಿಶ್ ಫ್ರೈ ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಹೋಗಿ ಮಾಡ್ಕೊಳ್ಳಿ, ನಾವು ನಮ್ ಕೆಲಸ ಮಾಡ್ಕೋತೀವಿ ಎಂದು ಹೇಳಿದ್ದರಿಂದ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಒಳ್ಳೆ ಜಾಗ ನೋಡಿಕೊಂಡು ಮೀನಿನ ಫ್ರೈ ವ್ಯಾಪಾರವನ್ನು ಇಡುತ್ತಾರೆ. ಚಳಿಗಾಲವಾಗಿದ್ದರಿಂದ ಮೀನಿನ ಫ್ರೈ ವ್ಯಾಪಾರ ಬಹಳ ಚೆನ್ನಾಗಿ ಸಾಗ್ತಾ ಇರುತ್ತದೆ. ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷ ಪಡ್ತಾ ಇರ್ತಾರೆ. ಮಾರುಮೂಲೆಯಲ್ಲಿರುವ ಹಳ್ಳಿಯಲ್ಲಿರುವ ಗುಡಿಸಿಲಿನಲ್ಲಿ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳಿರುತ್ತಾ ಇದ್ದರು. ಶಾರದಾ ಗಯ್ಯಾಳಿಯ ಬಾಯಿಗೆ ಊರೆಲ್ಲ ಭಯಪಡುತ್ತಾ ಶಾರದಳ ಗುಡಿಸಿಲಿನ ಮುಂದೆ ಹೋಗ್ತಾನೆ ಇರ್ಲಿಲ್ಲ. ಬೀದಿಯಲ್ಲಿ ಕಂಡ್ರು ಮಾತಾಡಿಸ್ತಾ ಇರ್ಲಿಲ್ಲ. ಹೊಲದ ಕೆಲಸ ಮಾಡ್ತಾ ಇದ್ದಾಗ ಕೂಡ ಮಾತಾಡಿಸ್ತಾ ಇರ್ಲಿಲ್ಲ. ಆದರೆ ಶಾರದಾ ಮಾತಾಡಿದ್ರೆ ಮಾತ್ರ ಮಾತಾಡಿಸ್ತಾ ಇದ್ರು. ಕೇಳಿದ್ದಕ್ಕೆ ಉತ್ತರ ಹೇಳಿ ಭಯದಿಂದ ಚಕಚಕ ಹೊರಟೋಗ್ತಾ ಇದ್ರು. ಯಾವಾಗ ಈ ಗಯ್ಯಾಳಿ ಶಾರದ ಊರಿನಿಂದ ಪಟ್ಟಣದಲ್ಲಿರುವ ತನ್ನ ಮಗ ಸೊಸೆ ಹತ್ರಕ್ಕೆ ಹೋಗುತ್ತಾಳೋ, ನಾವು ಯಾವಾಗ ಪ್ರಶಾಂತವಾಗಿ ಇರ್ತೀವೋ ಅಂತ ಊರ್ನವರೆಲ್ಲ ಮಾತಾಡಿಕೊಳ್ತಾ ಇದ್ರು. ಅಂತಹ ಶುಭ ಸಮಯಕ್ಕಾಗಿ ಆಸೆಯಿಂದ ಎದುರು ನೋಡ್ತಾ ಇರ್ತಾರೆ. ಇನ್ನು ಅಂತಹ ದಿನ ಒಂದು ದಿನ ಬರುತ್ತೆ. ಸಿಟಿಯಲ್ಲಿ ಇರುತ್ತಾ ಇರುವ ತನ್ನ ಮಗ ಸೊಸೆ ಬಾ ಅಂತ ಹೇಳಿದ್ದಾರೆ ಎಂದು ಸಂಭ್ರಮ ತಡೆಯಲಾರದೆ ಈ ಗಯ್ಯಾಳಿ ಶಾರದ ಮನೆಯೊಳಗಿಂದ ಗಬಗಬ ನಾಲ್ಕು ದಾರಿ ಕಲಿಯುವ ಜಾಗದಲ್ಲಿ ಬಂದು ನಿಲ್ತಾಳೆ. ಅಲ್ಲಿ ನಿಂತುಕೊಂಡು ಗಟ್ಟಿಯಾಗಿ ನಾಲ್ವರಿಗೆ ಕೇಳುವ ಹಾಗೆ, ಓ ಚಂದ್ರಮ್ಮ, ಕವಿತಾ, ಮಲ್ಲಯ್ಯ, ಗೋವಿಂದ, ಎಲ್ರೂ ಕೇಳಿ, ನಾನು ನಮ್ ಗಂಡ ಸಿಟಿನಲ್ಲಿ ಇರ್ತಾ ಇರುವ ಮಗ ಸೊಸೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ ಎಂದು ಹೇಳುತ್ತಾಳೆ. ಅಷ್ಟೇ, ಚಂದ್ರಮ್ಮ ಸಂಭ್ರಮ ಪಡುತ್ತಾ ಹೂವಿನ ಮಾಲೆ ತಗೊಂಡು ಶಾರದಾಳ ಹತ್ರ ಬರ್ತಾಳೆ. ಕವಿತಾ ಆನಂದದಿಂದ ಸ್ವೀಟ್ ಡಬ್ಬ ತಗೊಂಡ್ ಬರ್ತಾಳೆ. ಮಲ್ಲಯ್ಯ ಅಂತೂ ಸೀರೆ ಹಿಡ್ಕೊಂಡು ಸಂತೋಷದಿಂದ ಬರ್ತಾನೆ. ಗೋವಿಂದಂ ಹಪ್ಪಳ ತಗೊಂಡು ಹುರುಪಿನಿಂದ ಬರ್ತಾನೆ. ಚಂದ್ರಮ್ಮ ಹೂವಿನ ಮಾಲೆ ಹಾಕುತ್ತಾಳೆ. ಕವಿತಾ ಸ್ವೀಟ್ ಡಬ್ಬ, ಗೋವಿಂದಂ ಹಪ್ಪಳ ಶಾರದಳಿಗೆ ಕೊಡ್ತಾರೆ. ಮಲ್ಲಯ್ಯ ಸೀರೆನ ಶಾರದಾಳ ಕೈಲಿ ಇಡ್ತಾನೆ. ಅವರು ತೋರಿಸ್ತಾ ಇರುವ ಪ್ರೇಮಕ್ಕೆ ಶಾರದಾ ಸಂತೋಷ ಪಡುತ್ತಾ ಕಣ್ಣೀರು ಹಾಕ್ತಾಳೆ. ನನ್ ಮೇಲೆ ನೀವೆಲ್ರೂ ಎಷ್ಟು ಪ್ರೇಮನ ಇಷ್ಟನ ಬೆಳೆಸ್ಕೊಂಡಿದ್ದೀರಾ, ಇಷ್ಟು ಅಭಿಮಾನ ತೋರಿಸ್ತಾ ಇದ್ದೀರಾ, ಇದನ್ನ ನಿಜ ಅಂತ ನಂಬ್ಲಾರ್ದೆ ಹೋಗ್ತಾ ಇದ್ದೀನಿ ಚಂದ್ರಮ್ಮ. ನಿನ್ನ ಕಣ್ಣ ಮುಂದೆ ಆನಂದದಿಂದ ಬೆಳಗ್ತಾ ಇರುವ ನಮ್ಮ ಮುಖದ ಜೊತೆ ನಿನ್ನ ಕುತ್ತಿಗೆಲಿರುವ ಹೂವಿನ ಮಾಲೆನ, ನಿನ್ನ ಕೈಯಲ್ಲಿರುವ ಸೀರೆನ, ಹಪ್ಪಳನ, ಸ್ವೀಟ್ ಡಬ್ಬನ ನೋಡಿ ಆದ್ರೂ ನಂಬೇಕಲ್ಲ ಶಾರದಾ. ಹೌದು ಶಾರದಾ ಚಿಕ್ಕಮ್ಮ, ಈ ದಿನ ಅಂತೂ ನಿಜವಾಗಿ ಈ ಊರೆಲ್ಲ ಹಬ್ಬ ಮಾಡೋ ದಿನ ಬಂತು ಅನ್ಕೋ. ಮನೆಗೆ ಬನ್ನಿ ಚಿಕ್ಕಮ್ಮ, ನಾನು ಸ್ವಯಂವಾಗಿ ಎಲ್ಲ ಸಾಮಾನು ಸೇರ್ಸಿ ನಿಮ್ಮನ್ನ ಸಗೌರವವಾಗಿ ಊರಿಂದ ಕಳಿಸ್ತೀವಿ.
ಹೌದು ತಂಗಿಯಮ್ಮ, ಇಷ್ಟು ಕಾಲ ನಂಗೆ ತಂಗಿ ಇಲ್ಲ ಅಂತ ದುಃಖ ಪಡ್ತಾ ಇದ್ದೆ. ಆದ್ರೆ ಈ ದಿನದಿಂದ ನೀನು ನನಗೆ ದೇವರು ಕೊಟ್ಟ ತಂಗಿ, ಅದಕ್ಕೆ ಸೀರೆ ಕೊಟ್ಟಿದ್ದೀನಿ. ಮನೆಗ್ ಬಾ ಅಮ್ಮ, ಬಾವನ ಹತ್ರ ಮಾತಾಡಿ ಬಾವನ್ ಕೈಲಿ ನಿನ್ನ ಕೈ ಇಟ್ಟು ಸಿಟಿಲಿ ನಿನ್ನ ಚೆನ್ನಾಗಿ ನೋಡ್ಕೊ ಅಂತ ಕಳಿಸ್ತೀನಿ. ಶಾರದಾಕೆಯ, ಈ ಹಪ್ಪಳನ ನಾನು ಮನ್ಸಾರ ಕೊಡ್ತಾ ಇದ್ದೀನಿ. ಇಷ್ಟವಾಗಿ ಕೊನೆಯಾಗಿ ಇದರಿಂದ ಅನ್ನ ತಿಂದು ಆಗ ನೀನು ಊರಿಂದ ಹೊರಟೋಗ್ಬೇಕು. ಅದು ಅದು ಶಾರದಕ್ಕ, ಊರಿನಿಂದ ಸಿಟಿಗೆ ಹೋಗ್ಬೇಕು, ಅಲ್ಲಿ ನೀನು ಚೆನ್ನಾಗಿರ್ಬೇಕು. ನಾವು ನಿಜಕ್ಕೂ ನೆನಪಿಗೆ ಬಾರದಷ್ಟು ಪ್ರೇಮನ ನಿಮಗೆ ಮಗ ರಮೇಶು ಸೊಸೆ ಅನಾಮಿಕಾ ತೋರಿಸ್ಬೇಕು ಅಂತ ಎಂದು ಹೊಗಳುತ್ತಾ ಇರುವ ನಾಲ್ವರನ್ನು ಕರೆದುಕೊಂಡು ಶಾರದಾ ಮನೆಗೆ ಬರ್ತಾಳೆ. ಚಂದ್ರಮ್ಮ, ಕವಿತಾ, ಮಲಯ, ಗೋವಿಂದ ಎಲ್ರೂ ಇಲ್ಲೇರಿ, ನಾನು ಮನೆಯೊಳಗೆ ಹೋಗಿ ಅವ್ರನ್ನ ಕರ್ಕೊಂಡು ಹೊರಗ್ ಬರ್ತೀನಿ. ಶಾರದ ಚಿಕ್ಕಮ್ಮ, ನೀನು ಮನೆಗೆ ಹೋಗೋದೇನು ಕೇಳು, ಪ್ರಸಾದ್ ಚಿಕ್ಕಪ್ಪನ ಕರಿ ಎಂದು ಹೇಳುತ್ತಲೇ ಶಾರದಾ ಸಂಭ್ರಮ ಪಡುತ್ತಾ, ಏನಯ್ಯೋ ಏನಯ್ಯ, ನಮ್ ಮನೆಗೆ ಸುತ್ತಮುತ್ತಲಿನವರು ಬಂದಿದ್ದಾರೆ, ಒಂದ್ಸಲ ಹೊರಗ್ ಬನ್ನಿ, ನಿಮ್ ಜೊತೆ ಮಾತಾಡಿ ಹೋಗ್ತಾರಂತೆ ಎಂದು ಶಾರದಾ ಹೇಳುತ್ತಲೇ ಮನೆಯೊಳಗಿಂದ ಪ್ರಸಾದ್ ಹೊರಗೆ ಬರುತ್ತಾನೆ. ಶಾರದಳ ಕುತ್ತಿಗೆಯಲ್ಲಿರುವ ಹಾರವನ್ನು, ಕೈಯಲ್ಲಿರುವ ಹಪ್ಪಳವನ್ನು, ಸ್ವೀಟ್ ಡಬ್ಬವನ್ನು, ಸೀರೆನ ನೋಡಿ, ಏನು ಶಾರದಾ ಇದೆಲ್ಲ? ನಾನು ಸಿಟಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಲೇ ಆ ಚಂದ್ರಮ್ಮ, ಕವಿತಾ, ಮಲ್ಲಯ್ಯ, ಗೋವಿಂದು ಹೀಗೆ ಏರ್ಪಾಟು ಮಾಡಿದಾರ್ರಿ. ನೋಡಿದ್ರ ನಾನಂದ್ರೆ ಅವ್ರಿಗೆ ಎಷ್ಟು ಅಭಿಮಾನನೋ. ಅಭಿಮಾನನೋ ಅಲ್ಲ, ಉಪ್ಪಿನಕಾಯಿ ಖಾರನೂ ಅಲ್ಲ, ನೀನ್ ಇಲ್ಲೇ ಇರು, ಅವ್ರು ಏನಕ್ಕೆ ಇದೆಲ್ಲ ಮಾಡಿದ್ರು ನೀನ್ ಅವ್ರ ಮಾತಲ್ಲೇ ಕೇಳ್ಬೋದು ಎಂದು ಪ್ರಸಾದ್ ಹೊರಗೆ ಬರುತ್ತಾನೆ. ಚಂದ್ರಮ್ಮ, ಕವಿತಾ, ಮಲ್ಲಯ್ಯ, ಗೋವಿಂದರನ್ನು ಭೇಟಿಯಾಗಿ, ಏನ್ ಕವಿತಾ, ನಿನ್ನ ಶಾರದಾ ಚಿಕ್ಕಿಗೆ ನೀವೆಲ್ಲ ಸೇರಿ ಅದೆಲ್ಲ ಏನಕ್ಕೆ ಮಾಡಿದ್ದೀರೋ? ಚಿಕ್ಕಮ್ಮ ಇಲ್ವಲ್ಲ ಚಿಕ್ಕಪ್ಪ? ಇಲ್ಲ ತಾಯಿ, ನಿಜನಾ? ನಿರ್ಭಯವಾಗಿ ಹೇಳು. ನಿಜ ಹೇಳ್ತಿದ್ದೀನಿ ಚಿಕ್ಕಪ್ಪ, ನಾಳೆಯಿಂದ ಶಾರದಾ ಚಿಕ್ಕಮ್ಮನ ಗಯ್ಯಾಳಿ ಬಾಯಿ ಇಲ್ಲ ಅಂತ ನಾವೆಲ್ಲ ಸಂಭ್ರಮದಿಂದ ಇದೆಲ್ಲ ಮಾಡಿದ್ವಿ ಚಿಕ್ಕಪ್ಪ. ಹೌದು ಭಾವನವ್ರೇ. ಏನ್ ಮಲ್ಲಯ್ಯ, ನಿನ್ನೆವರೆಗೂ ಅಣ್ಣಯ್ಯ ಅಂದೆ, ಈಗ ಭಾವನವರು ಅಂತ ಕರಿತಾ ಇದೀಯಾ? ಏನ್ ವಿಷಯ? ನಮ್ ತಂಗಿ ಶಾರದಾ ಅರ್ಚಾಟದಿಂದ ನಮಗೆ ಮುಕ್ತಿ ತೋರಿಸ್ತಾ ಇದೆಯಲ್ಲ ಭಾವ. ಭಾವನವ್ರೇ. ಏನ್ ಗೋವಿಂದ, ನೀನು ಕೂಡ ಭಾವ ಆಗಿ ಹೋದ್ನಾ? ಹೌದು ಭಾವನವ್ರೇ, ಎಲ್ಲದಕ್ಕೂ ಸಿಟಿಲೇ ಇದ್ಬಿಡಿ. ನಿಮ್ಗೆ ಅಕ್ಕಿ, ಬೇಳೆ, ಕಿರಾಣ ಸಾಮಾನು ಏನ್ ಬೇಕು ಅಂದ್ರೆ ನನಗೆ ಹೇಳಿ, ಚಂದ ಹಾಕಿ ಆದ್ರೂ ನಿಮಗ್ ಕಳಿಸ್ತೀವಿ. ಅಷ್ಟೇ ಹೊರತು ಶಾರದಕ್ಕನ್ನ ಮಾತ್ರ ಕರ್ಕೊಂಡು ಊರಿಗ್ ಮಾತ್ರ ಬರ್ಬಿಡಿ. ಯಾಕೆ ನೀವೆಲ್ಲ ಶಾರದಾಳ ಬಗ್ಗೆ ಹಾಗಂತ ಇದ್ದೀರಾ? ಅಯ್ಯೋ ಪ್ರಸಾದ ಚಿಕ್ಕಪ್ಪ, ತಾವೇ ನಿಜ ಹೇಳಿ, ಯಾವಾಗಾದ್ರೂ ಮನೆಯೊಳಗೆ ಶಾರದಾ ನಿಧಾನವಾಗಿ ಮಾತಾಡಿದ್ದಾಳ? ಏನಾದ್ರೂ ವಿಷಯದ ಬಗ್ಗೆ ನಿಧಾನವಾಗಿ ಹೇಳಿದ್ದಾಳ? ಯಾವಾಗಾದ್ರೂ ಪ್ರೇಮದಿಂದ ಮಾತಾಡಿದ್ದಾಳ? ಹೇಳಿ ಪ್ರಸಾದ್ ಚಿಕ್ಕಪ್ಪ ಎಂದು ಚಂದ್ರಮ್ಮ ಹೇಳುತ್ತಲೇ ಪ್ರಸಾದ್ ಮೌನವಾಗಿರುತ್ತಾನೆ. ಇದೆಲ್ಲ ಕೇಳ್ತಾ ಇರುವ ಶಾರದಾ ಕೇಳುತ್ತಾ, ಚಂದ್ರಮ್ಮ ಹಾಗೆ ಕೇಳ್ತಾ ಇದ್ರೆ ಇವ್ರೇನೋ ಏನು ಮಾತನಾಡದೆ ಹಾಗೆ ಮೌನವಾಗಿದ್ದಾರೆ ಅಂದ್ರೆ ನಾನು ಯಾವತ್ತೂ ನನ್ನ ಗಯ್ಯಾಳಿ ಬಾಯಿ ಹಾಕೊಂಡು ಬೈಯೋದೇ ಮಾಡಿದೀನಿ ಅನ್ಸುತ್ತೆ, ಪ್ರೇಮದಿಂದ ಮಾತೇ ಆಡಿಲ್ಲ ಅನ್ಕೋತೀನಿ ಎಂದು ಶಾರದಾ ಮನೆಯಿಂದ ಹೊರಗೆ ಬರ್ತಾಳೆ. ಎಲ್ರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಶಾರದಾ ಅವ್ರಿಗೆ ಕೈ ಮುಗಿದು, ಎಲ್ರೂ ನನ್ನನ್ನ ಕ್ಷಮಿಸ್ಬಿಡಿ, ಇನ್ ಮೇಲಿಂದ ನನ್ನ ಗಯ್ಯಾಳಿ ಬಾಯನ್ನ ಅದುಮಿಟ್ಕೋತೀನಿ, ಎಲ್ರ ಜೊತೆ ಪ್ರೇಮದಿಂದ ಇರ್ತೀನಿ. ಶಾರದಾ ಚಿಕ್ಕಮ್ಮ, ಈಗ ನೀನು ಸಿಟಿಗೆ ಹೋಗ್ತಾ ಇದೀಯಾ, ಅಲ್ಲಿ ನಿನ್ನ ಗಯ್ಯಾಳಿ ಬಾಯಿಂದ ನಿನ್ನ ಸೊಸೆನಾಗ್ಲಿ ಸುತ್ತಮುತ್ತಲಿನವರ ಹತ್ರ ಆಗ್ಲಿ ಈ ಜಗಳ ಆಡ್ಬೇಡ ಚಿಕ್ಕಮ್ಮ. ಸರಿ ಕಣೆ ಕವಿತಾ, ಇನ್ ಹೋಗ್ ಬನ್ನಿ, ನಾವು ಕೂಡ ತಯಾರಾಗಿ ಸಿಟಿಗೆ ಹೋಗ್ತೀವಿ ಎಂದು ಶಾರದಾ ಹೇಳುತ್ತಲೇ ಎಲ್ಲರೂ ಆ ಮನೆಯಿಂದ ಹೊರಟು ಹೋಗುತ್ತಾರೆ. ನನ್ನನ್ನು ಕ್ಷಮಿಸಿಬಿಡಿ, ಇನ್ ಮೇಲಿಂದ ನನ್ನ ಗಯ್ಯಾಳಿ ಬಾಯಿಂದ ನಾನೇನು ಅನ್ನಲ್ಲ. ಸರಿ ಬಿಡು ಶಾರದಾ, ಸಿಟಿಯಲ್ಲಿರುವ ಮಗ ಸೊಸೆ ಹತ್ರ ಹೋಗೋಣ, ತಯಾರಾಗು ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. ಆ ದಿನ ಹಾಗೆ ಸಂತೋಷವಾಗಿ ಮಾತನಾಡಿಕೊಂಡು ಬಸ್ ಹತ್ತುತ್ತಾರೆ. ಬಸ್ಸು ಹಾಗೆ ಸಿಟಿ ಕಡೆಗೆ ಹೋಗ್ತಾ ಇರುತ್ತೆ. ಬಸ್ಸಿನಲ್ಲಿ ಶಾರದಾ ಪ್ರಸಾದ್ ಮಲ್ಕುತ್ತಾರೆ. ಇನ್ನು ಸಿಟಿಯಲ್ಲಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಸಂಸಾರವಿರುತ್ತಿರುವ ರಮೇಶ್ ಅನಾಮಿಕಾ ಇಬ್ಬರು ಸೋಫಾದಲ್ಲಿ ಕೂತ್ಕೊಂಡು ಬಿರಿಯಾನಿ ತಿಂತಾ ಇರ್ತಾರೆ. ಅನು, ಊರಿನಿಂದ ಅಮ್ಮ ಅವರು ಬರ್ತಾ ಇದ್ದಾರೆ, ಅವ್ರಿಗೇನಾದ್ರೂ ಮಾಡಿಡ್ಬೋದಲ್ಲ? ಈಗ ಟೈಮ್ ಇಲ್ಲ ರಾಮ್, ನೈಟ್ ಬರ್ತೀನಲ್ಲ ಆಗ ಮಾಡಿಡ್ತೀನಿ ಎಂದು ಅನ್ನುತ್ತಾ ಇರುವಾಗಲೇ ಶಾರದಾ ಪ್ರಸಾದರು ಮನೆಯೊಳಗೆ ಬರ್ತಾರೆ. ಮಗ ಸೊಸೆಯನ್ನು ನೋಡಿ ಸಂತೋಷ ಪಡ್ತಾರೆ. ಪ್ರೇಮದಿಂದ ಕೂಡಿದ ಮಾತೆಲ್ಲ ಆದ ಮೇಲೆ, ಆಂಟಿ ನಾನು ರಾಮ್ ಆಫೀಸ್ಗೆ ಹೋಗ್ತಾ ಇದ್ದೀವಿ, ಬಂದ ಮೇಲೆ ಅಡಿಗೆ ಮಾಡ್ತೀನಿ ಸರಿನಾ? ಸರಿ ಕಣಮ್ಮ ಸೊಸೆ, ಜಾಗೃತಿಯಾಗಿ ಹೋಗಿ. ಡ್ಯಾಡಿ ಎಲ್ಲಿಗೂ ಹೋಗದೆ ಮನೇಲೇ ಇರಿ, ಆಫೀಸಲ್ಲಿ ವರ್ಕ್ ಮಾಡ್ಕೊಂಡು ಬೇಗ ಬಂದ್ಬಿಡ್ತೀವಿ, ನೀವು ಮನೇಲೇ ಇರಿ, ಜಾಗೃತಿಯಾಗಿರಿ ಎಂದು ಹೇಳಿ ಅನಾಮಿಕಾ ರಮೇಶ್ ಇಬ್ಬರು ಆಫೀಸ್ಗೆ ಹೊರಟು ಹೋಗುತ್ತಾರೆ. ಶಾರದಾ ಪ್ರಸಾದರು ಮನೆಯೊಳಗಿರೋ ಸೋಫಾದಲ್ಲಿ ಕೂತ್ಕೋತಾರೆ. ಏನ್ ಮಾಡ್ಬೇಕೋ ಅವರಿಬ್ಬರಿಗೂ ತೋಚ್ತಾ ಇಲ್ಲ. ಏನಯ್ಯ ಇಷ್ಟು ದೊಡ್ಡ ಮನೇಲಿ ಏನ್ ಮಾಡೋಣ ಹೇಳಿ? ಆ ನನಗ್ ಮಾತ್ರ ಏನ್ ಗೊತ್ತು, ಮಗ ಸೊಸೆ ಬರುವವರೆಗೂ ಮಾತಾಡೋಣ, ನಿದ್ರೆ ಬಂದ್ರೆ ಮಲ್ಗೋಣ, ಬಾಯಾರಿಕೆ ಆದ್ರೆ ನೀರ್ ಕುಡಿಯೋಣ. ಮತ್ತೆ ಹಸುವಾದ್ರೆ? ಹೌದು ಶಾರದಾ, ನಾನು ಹಸುವೆನೇ ಮರ್ತದೆ, ಆಗಿನಿಂದ ಏನೋ ಹೇಳ್ಬೇಕು ಅಂತ ಗೊತ್ತಾ ಇದ್ದೆ ಹೊರತು ಹೇಳಕ್ಕಾಗಿಲ್ಲ. ಆ ಅದು ಹಸುವೆ ಬಗ್ಗೆನೇ, ನನಗೀಗ ಹಸುವಾಗ್ತಾ ಇದೆ, ಹೋಗಿ ಅನ್ನ ಸಾರು ಮಾಡು. ಸರಿ ಸರಿ ಇರಿ ಮಾಡ್ತೀನಿ ಎಂದು ಶಾರದಾ ಕಿಚನ್ ಒಳಗೆ ಹೋಗಿ ನೋಡುತ್ತಾಳೆ. ಅಲ್ಲಿ ಅನ್ನ ಸಾರು ಹೇಗೆ ಮಾಡಬೇಕು ಅವಳಿಗೆ ಅರ್ಥವಾಗ್ತಾ ಇಲ್ಲ, ಎಲ್ಲ ಅಯೋಮಯವಾಗಿರುತ್ತೆ. ಪ್ರಸಾದ್ ಕೂಡ ಅಲ್ಲಿಗೆ ಬರ್ತಾನೆ. ಏನಾಯ್ತು ಶಾರದಾ, ಅನ್ನ ಸಾರು ಎಲ್ಲಿ ತನಕ ಬಂತು? ಹೇಗ್ ಮಾಡ್ಬೇಕು ಅರ್ಥವಾಗದೆ ನಾನು ಅಯೋಮಯದಿಂದ ಇದ್ರೆ ಅನ್ನ ಸಾರು ಎಲ್ಲಿವರೆಗೆ ಬಂತು ಅಂತ ಕೇಳ್ತಾ ಇದ್ದೀರಾ? ಈಗ ಅಡ್ಗೆ ಹೇಗೆ ಮಾಡೋದು ನನ್ಗೆ ಅರ್ಥವಾಗ್ತಿಲ್ಲ. ನನ್ಗೆ ಮಣ್ಣಿನ ಒಲೆ ಬಿಟ್ಟು ಇಂತಹ ಒಲೆ ಮೇಲೆ ಅಡ್ಗೆ ಮಾಡೋದಕ್ ಬರಲ್ವಲ್ಲ, ಈಗಿಂದೀಗ ಮಣ್ಣಿನ ಒಲೆ ಎಂದು ಅನ್ನುತ್ತಿರುವ ಶಾರದಳಿಗೆ ಮನೆಯೊಳಗೆ ಬಂದಾಗ ಕಾಣಿಸಿದ ಹೂವಿನ ಕುಂಡ ಕಾಣಿಸುತ್ತದೆ. ಇನ್ನು ಸ್ವಲ್ಪವೂ ತಡ ಮಾಡದೆ ಹೂವಿನ ಕುಂಡದಲ್ಲಿರುವ ಮಣ್ಣನ್ನು ತೆಗೆದು ಒಲೆ ತಯಾರು ಮಾಡ್ತಾಳೆ. ಒಂದು ಕುರ್ಚಿಯನ್ನು ಮುರಿದು ಸೌದೆಯಾಗಿ ಮಾಡುತ್ತಾಳೆ. ಇನ್ನು ಅಕ್ಕಿ ಅಡಿಗೆ ಸಾಮಾನು ತಂದು ಅಡಿಗೆ ಮಾಡ್ತಾ ಇರ್ತಾಳೆ. ಅನಾಮಿಕಳ ಫ್ಲಾಟ್ ನಿಂದ ಹೊಗೆ ಕಪ್ಪಾಗಿ ಬರ್ತಾ ಇದ್ದಿದ್ದರಿಂದ ಪಕ್ಕದ ಫ್ಲಾಟ್ ಅಲ್ಲಿರುವ ದಾಮಿನಿ ಗಾಬರಿಯಾಗುತ್ತಾ ಅನಾಮಿಕಳಿಗೆ ಫೋನ್ ಮಾಡ್ತಾಳೆ. ಅನಾಮಿಕಾ ಆಫೀಸಲ್ಲಿ ವರ್ಕ್ ಮಾಡ್ಕೋತಾ ಇರ್ತಾಳೆ.
ದಾಮಿನಿ, ನಾನು ಮತ್ತೆ ಮಾಡ್ತೀನಿ, ವರ್ಕಲ್ಲಿದ್ದೀನಿ ಎಂದು ಫೋನ್ ಇಡುತ್ತಾಳೆ. ದಾಮಿನಿ ತಕ್ಷಣ ಗಾಬರಿಯಿಂದ ರಮೇಶ್ಗೆ ಫೋನ್ ಮಾಡುತ್ತಾಳೆ. ಆಫೀಸಲ್ಲಿರುವ ರಮೇಶ್ ದಾಮಿನಿ ಫೋನ್ ಅನ್ನು ಕಟ್ ಮಾಡಿ ಅನಾಮಿಕಳಿಗೆ ಮಾಡ್ತಾನೆ. ಏನಾಯ್ತು ರಾಮ್? ಅನು, ದಾಮಿನಿ ಯಾಕೋ ನನಗೆ ಪದೇ ಪದೇ ಫೋನ್ ಮಾಡ್ತಾ ಇದ್ದಾಳೆ. ಏನು, ದಾಮಿನಿ ನಿಮಗೆ ಪದೇ ಪದೇ ಫೋನ್ ಮಾಡ್ತಾಳ? ನೀವು ಫೋನ್ ಇಟ್ಬಿಡಿ, ನಾನು ದಾಮಿನಿ ವಿಷಯ ನೋಡ್ತೀನಿ. ಅವಳು ತನ್ನ ಗಂಡಂಗ್ ಫೋನ್ ಮಾಡ್ಬೇಕು ಹೊರತು ನನ್ ಗಂಡಗೆ ಯಾಕೆ ಫೋನ್ ಮಾಡ್ತಾಳೆ? ನನ್ ಕೈಯಲ್ಲಿ ಇದೆ ಅವಳಿಗೆ ಎಂದು ಫೋನ್ ಇಟ್ಟು ದಾಮಿನಿಗೆ ಫೋನ್ ಮಾಡುತ್ತಾಳೆ. ಇಷ್ಟ ಬಂದ ಹಾಗೆ ಬೈತಾ ಇರ್ತಾಳೆ. ದಾಮಿನಿಗೆ ಕೋಪ ಬಂದು ಗಟ್ಟಿಯಾಗಿ ಬೆದರಿಸ್ತಾ ಹೀಗಂತಾಳೆ, ಅನಾಮಿಕಾ, ನಿನ್ ಮನೆಯೊಳಗಿಂದ ದಟ್ಟವಾದ ಹೊಗೆ ಬರ್ತಾ ಇದೆ, ಬೇಗ ಬಾ ಎಂದು ಹೇಳಿ ಫೋನ್ ಇಡುತ್ತಾಳೆ ದಾಮಿನಿ. ಅನಾಮಿಕಾ ರಮೇಶ್ಗೆ ಫೋನ್ ಮಾಡಿ ವಿಷಯ ಹೇಳುತ್ತಾಳೆ. ಅಷ್ಟೇ, ಇಬ್ಬರು ಬೇರೆ ಬೇರೆ ಆಫೀಸಿಂದ ಓಡಿಕೊಂಡು ಮನೆಗೆ ಬಂದು ನೋಡ್ತಾರೆ. ಮನೆಯಲ್ಲಿ ಹಳ್ಳಿಯ ಅತ್ತೆ ಮಣ್ಣಿನ ಒಲೆ ಇಟ್ಕೊಂಡು ಅಡ್ಗೆ ಮಾಡ್ತಾ ಕಾಣಿಸ್ತಾಳೆ. ಅದನ್ನು ನೋಡಿ ಎಲ್ಲರೂ ಶಾಕ್ ಆಗುತ್ತಾರೆ. ಏನ್ ಮಾಡ್ತಾ ಇದ್ದೀರಿ ಅತ್ತೆ? ತುಂಬಾ ಹಸಿವಾಗ್ತಾ ಇತ್ತಮ್ಮ, ಹೀಗೆ ಬರ್ತಲೇ ನೀವು ಹೀಗೆ ನಮ್ಮನ್ನ ಬಿಟ್ಟು ಹೊರಟೋದ್ರಿ. ಇಬ್ಬರಿಗೇನೋ ತುಂಬಾ ಹಸಿವಾಗ್ತಾ ಇತ್ತು. ಇಲ್ಲಿ ನೋಡಿದ್ರೆ ಏನೇನೋ ಒಲೆ ಇದೆ, ಅದ್ರ ಮೇಲೆ ಅಡ್ಗೆ ಮಾಡುದು ನಂಗ್ ಬರಲ್ಲ, ಅದಕ್ಕೆ ಸೊಸೆ ಹೀಗೆ ಅಡ್ಗೆ ಮಾಡ್ತಾ ಇದ್ದೀನಿ ಎಂದು ಹೇಳಿದ್ದರಿಂದ ಅನಾಮಿಕಳಿಗೆ ನಗಬೇಕೋ ಅಳ್ಬೇಕೋ ಅರ್ಥವಾಗ್ತಾ ಇಲ್ಲ. ಇನ್ನು ಆ ನಂತರ ತನ್ನ ಹಳ್ಳಿಯ ಅತ್ತೆಗೆ ಅಡುಗೆ ಹೇಗೆ ಮಾಡಬೇಕು ಕಲಿಸುತ್ತಾಳೆ. ಅತ್ತೆ ಸೊಸೆಯರು ಸೇರಿ ಕಲಿತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.